ಬಾನು ಮುಷ್ತಾಕ್ ಅವರು ನಮ್ಮ ಕನ್ನಡ ಸಾಹಿತ್ಯಕ್ಕೆ, ಕನ್ನಡ ಭಾಷೆಗೆ ನೀಡಿರುವಂಥದ್ದು ಕೊಡುಗೆ ಅಪಾರವಾದದ್ದು, ಅದರಲ್ಲಿ ಯಾವುದೇ ರೀತಿಯ ಅನುಮಾನ ಇಲ್ಲ. ಜೊತೆಗೆ ಒಂದು ಸಾಮಾಜಿಕ ಹೋರಾಟನೂ ಕೂಡ ಮಾಡಿರ್ತಕ್ಕಂಥದ್ದು, ಮುಸ್ಲಿಂ ಮಹಿಳೆಯರಿಗೆ ಸಮಾನವಾದಂಥ ಹಕ್ಕು ಕೊಡೋ ದೃಷ್ಟಿಯಲ್ಲಿ, ಅವ್ರಿಗೆ ಮಸೀದಿಗೆ ಪ್ರವೇಶ ಕೊಡೋ ದೃಷ್ಟಿಯಲ್ಲಿ ಭಾಳಷ್ಟು ಕೆಲಸವನ್ನು ಮಾಡಿದ್ದಾರೆ. ನಾವು ಅವ್ರಿಗೆ ದಸರಾಗೆ ಆಹ್ವಾನ ನೀಡೋದ್ರಲ್ಲಿ ಏನೂ ಸಮಸ್ಯೆ ಇಲ್ಲ, ನಮ್ಮದು ಕೂಡ ಏನೂ ಆ ಥರ ಭಿನ್ನಾಭಿಪ್ರಾಯ ಇಲ್ಲ. ಒಂದೇ ಕೇಳೋದು, ಹೌದು, ದಸರಾ ಇವತ್ತು ಆಧುನಿಕ ಒಂದು ಸಂವಿಧಾನದ ಚೌಕಟ್ಟಿನಲ್ಲಿ ಒಂದು ಜಾತ್ಯತೀತ ದೃಷ್ಟಿಯಲ್ಲಿ ರಾಜ್ಯ ಸರ್ಕಾರ ಮಾಡೋದು, ಆದರೂ ಸಹ ಇದರ ಹಿನ್ನೆಲೆ ಒಂದು ಧಾರ್ಮಿಕ ಪದ್ಧತಿ, ಧಾರ್ಮಿಕ ವಿಧಿ, ಧಾರ್ಮಿಕ ಪಾರಂಪರೆ. ಆ ದೃಷ್ಟಿಯಲ್ಲಿ ಅವರು ಆ ತಾಯಿ ಚಾಮುಂಡೇಶ್ವರಿಯಲ್ಲಿ ನಂಬಿಕೆ ಇದೆಯಾ, ಧಾರ್ಮಿಕ ಭಾವನೆಯಲ್ಲಿ ಯಾವುದೇ ರೀತಿಯ ಒಂದು ಧಕ್ಕೆ ಕೊಡದೇನೆ ಅವರು ಕೆಲಸವನ್ನು ಮಾಡಿದಾರ ಅಂತ ಸಹಜವಾಗಿ ನಮ್ಮೆಲ್ಲರ ಒಂದು ಪ್ರಶ್ನೆ ಇದೆ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಆಗಲೇ ಹೇಳಿದ್ದೀರಾ, ದಸರಾ ಅವರು ಆಗಲೇ ಇದಕ್ಕೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಅಂತ, ಅವರು ಇದನ್ನು ಗೌರವಿಸ್ತಾರೆ ಅಂತ. ತಾಯಿ ಚಾಮುಂಡೇಶ್ವರಿಗೆ ಗೌರವ ಇದೆ. ಮತ್ತು ಅವರ ಒಂದು ಬಾಲ್ಯದಲ್ಲಿ ದಸರಾಗೆ ಬಂದು, ಅಂದಿನ ನಮ್ಮ ತಾತನವರ ಕಾಲದಲ್ಲಿ, ಜಯಚಾಮರಾಜ ಒಡೆಯರವರ ಕಾಲದಲ್ಲಿ ಬಂದು ಭಾಗವಹಿಸಿದ್ದಾರೆ, ಆ ಒಂದು ದಸರಾ ವೈಭವಕ್ಕೂ ಕೂಡ ಅನುಭವಿಸಿದ್ದಾರೆ ಅಂತ ಹೇಳಿದ್ದಾರೆ. ಸೊ ಅದು ಅವ್ರಿಗೆ ಸ್ಪಷ್ಟೀಕರಣ ಕೊಟ್ಟಿದ್ದರೆ ನಮ್ದೇನು ಸಮಸ್ಯೆ ಇಲ್ಲ. ತಾಯಿ ಚಾಮುಂಡೇಶ್ವರಿಗೆ ಗೌರವ ಕೊಟ್ಟಿದ್ರೆ ನಮಗೇನು ಸಮಸ್ಯೆ ಇಲ್ಲ.
ಬಾನು ಮುಷ್ತಾಕ್ ಅವರು ಮಾತಾಡಿದ ಒಂದು ವಿಡಿಯೋ ಸಾಕಷ್ಟು ವೈರಲ್ ಆಗ್ತಿದೆ ಸರ್. ಕನ್ನಡ ಮಾತೆ ಪರವಾಗಿ ಕುಂಕುಮ ಹಚ್ಕೊಂಡವರ ದೇವಸ್ಥಾನದಲ್ಲಿ ಕೂರಿಸಿ ಅಂಥವ್ರನ್ನ ಆ ರೀತಿಯಾದಂಥ ಒಂದು ಭಾಷಣ ಸಾಕಷ್ಟು ವೈರಲ್ ಆಗ್ತಿದೆ.
ಅದು ನಿಜ. ಅದು ಆ ಒಂದು ಹಿನ್ನೆಲೆಯಲ್ಲೇ ನಮಗೆ ಈ ಪ್ರಶ್ನೆಗಳು ಸಹಜವಾಗಿ ಬರ್ತಾ ಇದೆ. ಆ ಒಂದು ಏನು ಹಸಿರು ಮತ್ತು ಕೇಸರಿಯ ಧ್ವಜ, ಹಸಿರು ಅಲ್ಲ ಕೇಸರಿ ಮತ್ತು ನಮ್ಮ ಕೆಂಪು ಮತ್ತು ಅರ್ಶಿನ ಮತ್ತು ಕೇಸರಿಯ ಒಂದು ಧ್ವಜ, ಅರ್ಶಿನ ಮತ್ತು ಕೆಂಪು ಧ್ವಜ ಮುಂದೆ, ಭುವನೇಶ್ವರಿ ತಾಯಿ ಮುಂದೆ, ಇದೆಲ್ಲನೂ ಕೂಡ ಅವರು ವಿರೋಧವನ್ನು ಮಾಡಿದರೆ ನಾವು ಒಂದು ಅಲ್ಪಸಂಖ್ಯಾತ ಮಹಿಳೆಯಾಗಿ ನಾನೇ ಹೋಗಿ ಎಲ್ಲಿ ನಿಲ್ಲಬೇಕು ಅಂತ ಹೇಳಿರೋದು ಅದು ನಮ್ಮೆಲ್ಲರಿಗೂ ಗೊತ್ತಿರೋ ವಿಚಾರ.
ಕೆಂಪು ಮತ್ತೆ ಕೆಂಪು ಮತ್ತೆ ಅದೇ ಭುವನೇಶ್ವರಿ ತಾಯಿಯನ್ನ
ಆ ಹಿನ್ನೆಲೆಯಲ್ಲೇ ನಾವು ಇದಕ್ಕೆ ಪ್ರಶ್ನೆ ಮಾಡ್ತಾರೆ.
ನಿಮ್ಮ ಪಕ್ಷದ ಪ್ರತಿಯೊಬ್ಬರು ಕೂಡ ಇದಕ್ಕೆ ವಿರೋಧ ವ್ಯಕ್ತಪಡಿಸಿದ್ದಾರೆ ಬಾನು ಮುಷ್ತಾಕ್ ಅವರನ್ನ ಆಹ್ವಾನಿಸೋದಕ್ಕೆ. ನೀವು ಆಹ್ವಾನ ಮಾಡಿದ್ರೆ ಸ್ವೀಕರಿಸ್ತಾ ಇದ್ರೆ ಅದು ಹೇಗೆ ಹೇಗೆ ಅಂತ ಸರ್?
ಸ್ವೀಕಾರ ಮಾಡೋದೊಂದು ಸರ್ಕಾರದ ಕೆಲಸ. ಅದು ಸರ್ಕಾರ ಇವಾಗ ಆಡಳಿತ ಪಕ್ಷ ಕಾಂಗ್ರೆಸ್ ಇರೋದು, ಅವ್ರು ತೀರ್ಮಾನ ಮಾಡಿರೋದು. ನಾವು ಈ ಏನು ಧರ್ಮದ ಒಂದು ಭಾವನೆಗಳಿದಾವೆ ಅದಕ್ಕೆ ಧಕ್ಕೆ ಕೊಡದೇನೆ ಅವ್ರ ಕೆಲಸ ಮಾಡಬೇಕಾಗಿರೋದು ನಾವು ಆಗ್ರಹಿಸ್ತೀವಿ.
ಇವತ್ತು ಅವ್ರು ಹೇಳಿರುವಂತದ್ದು, ಅವ್ರು ರಿಪ್ಲೈ ಮಾಡಿರುವಂತದ್ದು, ನನಗೆ ಚಾಮುಂಡಿನ ತಾವು ತಾಯಿ ಅಂತೀರ, ಅದ್ರ ಬಗ್ಗೆ ನನ್ಗೆ ಗೌರವ ಇದೆ, ಮತ್ತೆ ನಾಡ ಹಬ್ಬ ಅಂತಿದೆ, ಅದಕ್ಕೂ ಗೌರವ ಇದೆ. ಸೊ ಆ ರೀತಿಯಲ್ಲಿ ನಾನು ಬಾಲ್ಯದಲ್ಲೂ ಭಾಗವಹಿಸಿದ್ದೀನಿ, ಮುಂದೆ ಭಾಗವಹಿಸ್ತೀನಿ ಅನ್ನೋ ಒಂದು ಪ್ರತಿಕ್ರಿಯೆಯನ್ನು ಅವ್ರು ಕೊಟ್ಟಿರುವಂಥದ್ದು.
ಒಳ್ಳೆ ತಾಯಿ ಚಾಮುಂಡೇಶ್ವರಿಗೆ ಗೌರವ ಇದೆ ಮತ್ತು ಧಾರ್ಮಿಕ ಭಾವನೆಗೆ ಭಾಳ ಗೌರವ ಇದ್ದರೆ ನಾವು ಕೂಡ ಸ್ವಾಗತ ಮಾಡ್ತೀವಿ.
ಸರ್, ಈಗ ಬೂಕರ್ ಪ್ರಶಸ್ತಿ ಬರೋದಕ್ಕೆ ದೀಪಾ ಭಾಸ್ತಿಯವರ ಪಾತ್ರನೂ ಅಷ್ಟೇ ಇದೆ. ಅವರು ಅನುವಾದ ಮಾಡೋದಕ್ಕೆ ಅವ್ರಿಗೆ ಪ್ರಶಸ್ತಿ ಬಂತು. ಅವ್ರನ್ನೂ ಕೂಡ ಆಹ್ವಾನ ನೀಡಬೇಕು ಜೊತೆಗೆ ಅನ್ನುವಂಥದ್ದು.
ಈಗಾಗಲೇ ನಾವು ಇದ್ರ ಬಗ್ಗೆ ಮಾತಾಡಿದ್ವಿ, ಹೇಳಿದ್ವಿ. ಸಾಮಾನ್ಯವಾದಂಥ ಒಂದು ಸ್ವಾಗತವನ್ನು ಅವ್ರಿಗೂ ಕೂಡ ಕೊಡಬೇಕಾಗಿದೆ, ಅವ್ರಿಗೂ ಕೂಡ ಈ ಒಂದು ವೇದಿಕೆಯಲ್ಲಿ ಅವಕಾಶ ಕೊಡಬೇಕಾಗಿದೆ. ಅವರು ಕೊಡಗಿನ ಒಬ್ಬ ನಿವಾಸಿಯಾಗಿ ಅವ್ರಿಗೂ ಕೂಡ ಒಂದು ಗೌರವ ಕೊಟ್ಟರೆ ಒಳ್ಳೆ ರೀತಿಯ ಒಂದು ಕೆಲಸ ಆಗುತ್ತೆ. ಸಾಮಾನ್ಯವಾಗಿ ನಮ್ಮ ಕೊಡಗು ಜಾಸ್ತಿ ಒಂದು ವೇದಿಕೆಯಲ್ಲಿ ಎಲ್ಲೂ ಗುರುತಿಸ್ಕೊಳ್ಳೋದಿಲ್ಲ. ನಮ್ಮ ಕೊಡಗಿನ ನಿವಾಸಿಗಳಿರ್ಬೋದು, ಕೊಡಗಿನ ಅನೇಕ ಒಂದು ವ್ಯಕ್ತಿಗಳು ಒಳ್ಳೆ ಕೆಲಸ ಮಾಡಿರೋದು, ಸಾಧನೆಗಳಿರೋರು ಈ ಥರ ಒಂದು ದೊಡ್ಡ ವೇದಿಕೆ ಸಿಕ್ಕಿರಲಿಲ್ಲ. ಈ ಒಂದು ಒಳ್ಳೆಯ ಅವಕಾಶ ಇದೆ, ಅವ್ರಿಗೂ ಕೂಡ ಒಂದು ಅವಕಾಶ ಕೊಡೋದ್ರಲ್ಲಿ ನಾವು ವಿನಂತಿ ಮಾಡ್ತೀವಿ.
ನಿಮ್ಮ ಪಾರ್ಟಿಯ ಪ್ರತಿಯೊಬ್ಬರು ಕೂಡ ಈಗ ವಿರುದ್ಧವಾಗಿ ಹೇಳಿಕೆ ಕೊಡ್ತಾ ಇದ್ದಾರೆ ಸರ್. ನಿಮ್ಮ ಪಾರ್ಟಿಯ ನಾಯಕರಿಗೆ ಅವರು ಈ ವಿಚಾರದಲ್ಲಿ ಮನವರಿಕೆ ಮಾಡ್ಕೊಡ್ತೀರಾ ಹೇಗೆ ಸರ್ ಅಂತ?
ಪಾರ್ಟಿಯ ನಿಲುವಲ್ಲಿ ನನ್ನ ನಿಲುವಲ್ಲಿ ಏನು ವ್ಯತ್ಯಾಸ ಇಲ್ಲ. ನಾನು ಹೇಳಿದ್ದೀನಿ, ಧಾರ್ಮಿಕ ಭಾವನೆಗೆ ಯಾವುದೇ ರೀತಿಯ ಧಕ್ಕೆ ಕೊಡಬಾರ್ದು. ಅವರು ತಾಯಿ ಚಾಮುಂಡೇಶ್ವರಿಗೆ ಗೌರವ ಕೊಡಬೇಕಾಗಿದೆ. ಧಾರ್ಮಿಕ ಪಾರಂಪರೆ, ಧಾರ್ಮಿಕ ಪದ್ಧತಿ, ದಸರಾ ಆಚರಣೆಯ ಧಾರ್ಮಿಕ ಹಿನ್ನೆಲೆಗೆ ಗೌರವವನ್ನು ಕೊಡಬೇಕಾಗಿದೆ. ಅದು ಅದರಲ್ಲಿ ಎರಡು ಮಾತಿಲ್ಲ, ಅದೇ ಯಾವುದೇ ರೀತಿಯ ಭಿನ್ನಾಭಿಪ್ರಾಯ ಇಲ್ಲ.
ಅಲ್ಲ, ಈಗ ಇಂಥ ಸಂದರ್ಭದಲ್ಲಿ ಅವಶ್ಯಕತೆ ಇತ್ತ ಅನ್ನೋದು ಸಾಕಷ್ಟು ಜನರ ಪ್ರಶ್ನೆ ಆಗಿದೆ. ಸಾಕಷ್ಟು ಬೇರೆ ಬೇರೆ ಸಾಧಕರಿದ್ದಾರೆ ರಾಜ್ಯ ಸರ್ಕಾರ.
ಈಗ ಈ ಕಾಂಗ್ರೆಸ್ ಸರ್ಕಾರ ಹಿಂದೇನೂ ಕೂಡ ದಸರಾ ಸಮಯದಲ್ಲಿ ಈ ಥರ ಧಾರ್ಮಿಕ ಒಂದು ಆಚರಣೆಗಳಿರ್ಬೋದು, ನಮ್ಮ ಭಾರತೀಯ ಪಾರಂಪರೆಗೆ ಧಕ್ಕೆ ಕೊಡುವಂಥದ್ದು ವ್ಯಕ್ತಿಗಳು ತಮ್ಮ ನಡವಳಿಕೆಯಲ್ಲಿ, ತಮ್ಮ ವ್ಯಕ್ತಿತ್ವದಲ್ಲಿ ಅವ್ರಿಗೂ ಆಹ್ವಾನವನ್ನು ಕೊಟ್ಟಿದ್ದಾರೆ. ಗಿರೀಶ್ ಕರ್ನಾಡ್ ಅವ್ರು ಕರೆದಿದ್ರು, ನಂತರ ನಿಸಾರ್ ಅಹಮದ್ ಕೂಡ ಕರೆದಿದ್ರು. ಇದೆಲ್ಲನೂ ಕೂಡ ಅವ್ರು ಮಾಡಿದ್ದಾರೆ. ಇದು ನೋಡಿ, ಒಂದು ರೀತಿ ಜಾತ್ಯತೀತ ದೃಷ್ಟಿಯಲ್ಲಿ ನಮಗೇನು ಸಮಸ್ಯೆ ಇಲ್ಲ. ಆದರೆ ದಸರಾ ನಿರ್ದಿಷ್ಟವಾಗಿ ಈ ಒಂದು ಆಚರಣೆ ಒಂದು ಧಾರ್ಮಿಕ ಆಚರಣೆ, ಮತ್ತು ಇವತ್ತು ಕೂಡ ಸರ್ಕಾರಿ ವ್ಯವಸ್ಥೆಯಲ್ಲೂ ಕೂಡ ಅವರು ತಾಯಿ ಚಾಮುಂಡೇಶ್ವರಿಗೆ ಪುಷ್ಪಾರ್ಚನೆ ಮಾಡಿ ಈ ವಿಧಿಯನ್ನು, ಈ ಒಂದು ಆಚರಣೆಯನ್ನು ಪ್ರಾರಂಭ ಮಾಡೋದು. ಆ ನಿಟ್ಟಿನಲ್ಲಿ ಅವರು ಅತಿಥಿಗಳನ್ನು ಆಹ್ವಾನ ಮಾಡುವಾಗ ಯಾರದೇ ಒಂದು ಭಾವನೆಗೆ ಧಕ್ಕೆ ಕೊಡದೇನೆ ಅವ್ರನ್ನ ಆಹ್ವಾನ ಮಾಡಬೇಕಾಗಿದೆ.